ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮಾಡ್ತಿರೋದು ಸ್ಪೆಷಲ್ ಕರಾವಳಿ ಶೈಲಿಯ ಫಿಶ್ ಮಸಾಲ. ಇದಕ್ಕೆ ತುಂಬ ಮಸಾಲ ಪದಾರ್ಥಗಳು ಬೇಕಿಲ್ಲ, ಆರಾಮ್ಸೆ ಮನೆಯಲ್ಲಿ ಮಾಡ್ಬೋದು. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಫಸ್ಟ್ ಮೀನು ತಗೊಳ್ಳಿ, ನೈಸಾಗಿ ಕಟ್ ಮಾಡಿರೋ ಮೀನು. ನಾನಿಲ್ಲಿ ಬಾಂಗಡ ಮೀನು ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ, ಮೆಣಸು ಸ್ವಲ್ಪ, ಕಾಳು ಮೆಣಸು ಸ್ವಲ್ಪ, ನೀರಲ್ಲಿ ನೆನೆಸಿರೋ ಹುಣಸೆಹಣ್ಣು, ಶುಂಠಿ, ಅರಿಶಿಣ, ಉಪ್ಪು ರುಚಿಗೆ ತಕ್ಕಷ್ಟು. ಮೆಣಸು, ಶುಂಠಿ, ಕಾಳುಮೆಣಸು, ಬೆಳ್ಳುಳ್ಳಿ ಇವೆಲ್ಲವನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಜಜ್ಕೋಬೇಕು. ಜಜ್ಕೊಂಡು ತುಂಬ ಚಿಕ್ಕದಾಗಿ ಸ್ಮ್ಯಾಶ್ ಮಾಡಿ. ಇದು ಮಿಕ್ಸಿಗೂ ಹಾಕ್ಕೊತಾರೆ ಕೆಲವರು, ಬಟ್ ಕೈಯಲ್ಲಿ ಮಾಡಿರೋ ರುಚಿನೇ ಬೇರೆ, ನಿಮ್ಗೆ ಗೊತ್ತಲ್ಲ ಹೇಗಿರುತ್ತೆ ಅಂತ. ಸೊ ಅದೇ ಥರ ಚಿಕ್ಕದಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಇದೇ ನಮಗೆ ಫಿಶ್ ಮಾಡಲಿಕ್ಕೆ ಮಸಾಲ. ಈ ಮಸಾಲದಿಂದ ಎಷ್ಟೆಲ್ಲ ಉಪಯೋಗ ಆಗತ್ತೆ ಅಂದರೆ, ಇದಕ್ಕೆ ಆಯಿಲ್ ಹಾಕಬೇಕಂತ ಇಲ್ಲ, ಯಾವುದೇ ರೀತಿ ತವಾದಲ್ಲಿ ಫಿಶ್ನ ಫ್ರೈ ಮಾಡಬೇಕಂತ ಇಲ್ಲ. It's good for health. ಇವಾಗ ತೆಗೆದಿಟ್ಟಿರೋ ಮೀನಿಗೆ ಹುಳಿನ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾವು ಆವಾಗಲೇ ನೀರಲ್ಲಿ ನೆನೆಸಿಟ್ಟಿರೋ ಹುಳಿ ಇದೆಯಲ್ಲ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಪಾತ್ರೆಯಲ್ಲಿರೋ ಮೀನನ್ನು ಕ್ಲೀನಾಗಿ ಸೆಟ್ ಮಾಡ್ಕೊಳ್ಳಿ. ಇದರಲ್ಲೇ ಬೇಯಿಸ್ತಾ ಇದ್ದೀವಿ ನಾವು. ಹಾಗೆ ಆವಾಗ ಜಜ್ಜಿರೋ ಮಸಾಲಾನ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಅರಿಶಿಣ ಪುಡಿ, ಇದು ಮುಂಚೆನೂ ಹಾಕ್ಕೋಬೋದು, ನಂತರನೂ ಹಾಕ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ನಿಮಗೆ ಎಷ್ಟು ಬೇಕು ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡೋಕ್ಕೆ ಇವಾಗ ಪ್ರತಿಯೊಂದು ಇದನ್ನೆಲ್ಲದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು. ಈ ಮಿಕ್ಸ್ ಮಾಡಿರೋದು ಏನಿದೆ ಅದು ಪ್ರತಿಯೊಂದು ಭಾಗಕ್ಕೂ ತಾಗಬೇಕು. ಸೊ ಈ ಸ್ವಲ್ಪ ಒಳಗಡೆನೂ ಹಾಕಿ ಕಟ್ ಮಾಡಿರ್ತಾರಲ್ಲ, ಅದ್ರೊಳಗಡೆ ಹಾಕಬೇಕು. ನಮ್ಮ ಆಂಟಿ ಅದೇ ಹೇಳ್ತಾ ಇದ್ದಾರೆ. ಸೊ ಒಳಗಡೆನೂ ತಾಗಬೇಕು. ಅಲ್ಲಿ ಏನು ಮಸಾಲ ಇದೆ ಕ್ಲೀನಾಗಿ ನೀಟಾಗಿ ಪ್ರತಿಯೊಂದು ಪಾರ್ಟಿಗೂ ಹೋಗಬೇಕು. ಯಾಕಂದರೆ ನಾವು ಮ್ಯಾರಿನೇಟ್ ಮಾಡಬೇಕಂತ ಇಲ್ಲ, ಇದು ಡೈರೆಕ್ಟ್ ಹಾಕಿಬಿಟ್ಟು ಡೈರೆಕ್ಟಾಗಿ ಬೇಯಿಸಲಿಕ್ಕೆ ಇಡ್ಬೋದು. ಜಸ್ಟ್ ನೀಟಾಗಿ ಅಪ್ಲೈ ಮಾಡಿ ಎಲ್ಲ ಕಡೆಯೂ ಮೀನುಗಳನ್ನೆಲ್ಲ ಸೆಟ್ ಮಾಡಿ ಇಟ್ಟು ಅಪ್ಲೈ ಮಾಡಬೇಕು. ಹಾಗೆ ವೀಕ್ಷಕರಲ್ಲಿ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿರೋ ಅಡುಗೆ ವಿಡಿಯೋ, ಮನೆ ಅಡುಗೆ ವಿಡಿಯೋ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ನಾನು ಮುಂಚೆ ಹೇಳಿರುವ ಹಾಗೆ ಈ ಫಿಶ್ ಮಸಾಲ ಇದೆಯಲ್ಲ, ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾಕಂದರೆ ಎಣ್ಣೆ ಹಾಕಿರಲ್ಲ ಹಾಗೂ ಫ್ರೈ ಮಾಡಿರಲ್ಲ. ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ಈ ಮೀನು ತಳ ಹಿಡಿಬಾರ್ದಂತ ಇದು ನೀರು ಹಾಕೋದು. ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ.
ಇವಾಗ ಇದನ್ನು ಸಣ್ಣ ಫ್ಲೇಮಲ್ಲಿ ಬೇಯಲಿಕ್ಕೆ ಬಿಡಬೇಕು. ಆಲ್ಮೋಸ್ಟ್ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಹಾಗೆ ಮುಚ್ಚಿಟ್ಟು ಬೇಯಿಸಬೇಕು. ಬೇಯಿಸಿ ಆದಮೇಲೆ ಬಿಸಿ ಬಿಸಿ ಬಂಗಡ ಮಸಾಲ ರೆಡಿಯಾಗಿರುತ್ತೆ. ನೋಡಿ ವೀಕ್ಷಕರೇ, ರೆಡಿಯಾಗಿದೆ. ಟೇಸ್ಟಿನೂ ಆಗಿರುತ್ತೆ. ಮನೇಲಿ ಟ್ರೈ ಮಾಡಿ. ಸಿಂಪಲ್ ರೆಸಿಪಿ, ಬ್ಯಾಚುಲರ್ಸ್ ಕೂಡ ಇದನ್ನು ಮಾಡ್ಬೋದು. ದಯವಿಟ್ಟು ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ನಂಗೆ ತಿಳಿಸಿ. ಆ್ಯಂಡ್ ನನ್ನ ತಂಗಿಗೆ ಇದು ಭಾಳ ಇಷ್ಟ ಆಯಿತು. Yes, thank you for watching.